ಸ್ಮಶಾನದಲ್ಲಿ ತ್ಯಾಜ್ಯ ಹಾಕಿದ್ದಕ್ಕೆ ಪಂಚಾಯಿತಿ ಮುಂದೆ ಜೈನ ಸಮಾಜದ ಮುಖಂಡರು ತೀವ್ರ ಆಕ್ರೋಶ. ಹೌದು, ಎಲ್ಲೆಂದರಲ್ಲಿ ಕಸ ಎಸೆಯುವವರ ವಿರುದ್ಧ ಸರ್ಕಾರ ಕಠಿಣ ಕ್ರಮಕ್ಕೆ ಮುಂದಾಗಿದೆ. ಜೊತೆಗೆ ಕಸ ಎಸೆಯುವವರ ಮನೆ ಮುಂದೆ ಲೋಡ್ಗಟ್ಟಲೆ ಕಸ ತಂದು ಸುರಿದು ಅದನ್ನು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡುವ ಜೊತೆಗೆ ದಂಡವನ್ನು ವಿಧಿಸುವ ಕೆಲಸ ಮಾಡುತ್ತಿದೆ. ಆದರೆ ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಪಟ್ಟಣದಲ್ಲಿ ಈ ಮಾದರಿ ಉಲ್ಟಾ ಆಗಿದೆ. ಎಲ್ಲೆಂದರಲ್ಲಿ ತ್ಯಾಜ್ಯ ಸುರಿದಿದ್ದಕ್ಕೆ ಪಂಚಾಯಿತಿ ಕಚೇರಿ ಮುಂದೆ ಜೈನ ಸಮಾಜದ ಮುಖಂಡರು ತೀವ್ರ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಪಟ್ಟಣದಲ್ಲಿ ಸಂಗ್ರಹವಾಗುವ ಕಸದ ಜೊತೆಗೆ ಬಾರ್ ಚೌಟ್ರಿ ಕಸವನ್ನು ಸ್ಮಶಾನದಲ್ಲಿ ಸುರಿಯುತ್ತಿರುವವರ ವಿರುದ್ಧ ಹಾಗೂ ಪಂಚಾಯತ್ ನಡೆಗೆ ಸಿಡಿದೆದ್ದ ಜೈನ ಸಮಾಜದ ಮುಖಂಡರು ಸ್ಮಶಾನದಲ್ಲಿ ಅಂತ್ಯಕ್ರಿಯೆ ನಡೆಸಲು ತೊಂದರೆಯಾಗುತ್ತಿದೆ ಎಂಬ ವಿಚಾರವಾಗಿ ಕಳೆದ ಒಂದೂವರೆ ವರ್ಷಗಳ ಹಿಂದೆ ಮನವಿ ಸಲ್ಲಿಸಿದರೂ ಎಚ್ಚೆತ್ತುಕೊಳ್ಳದ ಗ್ರಾಮ ಪಂಚಾಯತಿ ನಿರ್ಲಕ್ಷ್ಯಕ್ಕೆ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು, ಮುಂದಿನ ದಿನಗಳಲ್ಲಿ ಇದು ಮರುಕಳಿಸಿದರೆ ಪಂಚಾಯಿತಿ ಮುಂದೆಯೇ ಸತ್ತಿರುವ ಹೆಣವನ್ನು ತಂದು ಪ್ರತಿಭಟನೆ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ನಾವು ಇಲ್ಲಿ ಬಂದ್ ಪಂಚಾಯತಿ ಹತ್ರ ಬಂದಿದ್ದೀವಿ ಅಂದ್ರೆ, ಸಾಲಿಗ್ರಾಮದಲ್ಲಿ ನಾವು ಸುಮಾರು ಒಂದು ನೂರು ನೂರ ಇಪ್ಪತ್ತು ಮನೆ ಇರ್ತಕ್ಕಂತ ಜೈನ ಸಮಾಜದಲ್ಲಿ ನಾವು ಇವತ್ತು ಯಾರು ಸತ್ರೆ ಒಂದು ಅವರಿಗೆ ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ಬಹಳ ತೊಂದರೆ ಆಗಿದೆ. ಹಿಂದೆ ಹಿಂದೆ ಬಹಳ ದಿವಸದಿಂದಲೂ ನಾವು ಇಲ್ಲಿ ಒಂದು ಕ- ಜಾಗನ ನಿರ್- ಒಂದ್ ಮಾಡ್ಕೊಂಡು ಅಲ್ಲಿ ಅಂತ್ಯ ಸಂಸ್ಕಾರ ಮಾಡ್ತಾ ಇದ್ವು. ಆದ್ರೆ ಇವತ್ತಿನ ದಿನಗಳಲ್ಲಿ ಪಂಚಾಯತಿಯಿಂದ ನಿ- ಮತ್ತೆ ಸಾಲಿಗ್ರಾಮದ ಘನ ತ್ಯಾಜ್ಯಗಳ ವಸ್ತುಗಳನ್ನೆಲ್ಲ ತಗೊಂಡೋಗಿ ಅಲ್ಲಿಗೆ ಸುರಿದು ಪಂಚ ಈ ಒಂದು ಮ- ಮಶಾಣ ಆ, ಚೌಟ್ರಿ ಮತ್ತೆ ಬಾರ್ನವರು ಮತ್ತೆ ಎಲ್ಲಾ ಸೇರಿಸಿ ಅಲ್ಲಿಗೆ ತಗೊಂಡೋಗಿ ತಮ್ಮ ಘನ ವಸ್ತುಗಳನ್ನ, ವ್ಯಾಜ್ಯವನ್ನ ಅಲ್ಲಿಗೆ ಹಾಕ್ತಾ, ತ್ಯಾಜ್ಯಗಳನ್ನ ಅಲ್ಲಿಗೆ ಹಾಕ್ತಾ ಇದಾರೆ. ಅದನ್ನ ದಯವಿಟ್ಟು ಏನು ಒಂದು ಶಾಶ್ವತವಾಗಿ ಅಲ್ಲಿ ಸತ್ತಾಗ ನಾವು ಹೋಗಿ ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ಅವಕಾಶ ಆಗೋ ತರ ಒಂದು ಶಾಶ್ವತವಾದ ಒಂದು ವ್ಯವಸ್ಥೆಯನ್ನ ಮಾಡ್ಕೊಡಿ ಅಂತ ನಾವು ಪಂಚಾಯತಿ ಅವ್ರು ಕೇಳ್ಕೊಂಡ್ವು. ಆದ್ರೆ ಅವ್ರು ಇವತ್ತುವರೆಗೂ ಇನ್ನು ಯಾವುದೇ ರೀತಿಯ ಒಂದು ವ್ಯವಸ್ಥೆಯನ್ನ ನಮ್ಗೆ ಮಾಡ್ಕೊಟ್ಟಿಲ್ಲ. ಸುಮಾರು ಒಂದೂವರೆ ವರ್ಷದಲ್ಲಿ ನಾವು ಇವರಿಗೆ ಗಮನವನ್ನ ತಂದಾಗ ಇದನ್ನ ಮಾನವ ಹಕ್ಕುಗಳ ಆಯೋಗಕ್ಕೂ ಸಹ ನಾವು ಕಂಪ್ಲೇಂಟ್ ಕೊಟ್ಟು ಎಲ್ಲಾ ರೀತಿಯಲ್ಲೂ ಸಹ ನಾವು ಅವ್ರಿಗೆ ಕೇಳ್ಕೊಂಡಿದೀವಿ. ಆದ್ರೆ ಇವತ್ತುವರೆಗೂ ಸಹ ಯಾವುದೇ ರೀತಿಯ ಶಾಶ್ವತ ಪರಿಹಾರ ಇಲ್ಲ. ಯಾರ ಸತ್ತಾಗ ಒಂಚೂರು ಕಸನ ತೆಗೆದುಕೊಟ್ಬಿಟ್ಟು ಜಾಗ ಹೋಗೋದಕ್ಕೆ ಮಾಡ್ಕೊಡ್ತಾ ಇದಾರೆ. ಆ- ಆ ರೀತಿ ಮಾಡ್ಕೊಡ್ದಲೆ ಮುಂದೆ ಒಂದು ಶಾಶ್ವತವಾದ ಒಂದು ಪರಿಹಾರ ಮಾಡ್ಕೊಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದೀನಿ. ಆದ್ರೆ ಈಗ ಇಲ್ಲಿ ಪಂಚಾಯತಿಲಿ ಬಂದು ಕೇಳಿದಾಗ ನೀವು ನಿಮ್ ಎರಡೂವರೆ ಎಕರೆ ನೀವು ಖಾತೆ ನಿಮ್ಮ ಒಂದು ಸಮಾಜಕ್ಕೆ ಅಂತ ಖಾತೆ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದಾರೆ. ಅದನ್ನ ದಯವಿಟ್ಟು ಯಾವ ಇಲಾಖೆಯವರು ಅದಕ್ಕೆ ಸಂಬಂಧಪಟ್ಟಿರೋರು ನಮ್ಮ ಸಮಾಜಕ್ಕಾಗ್ಲಿ ಅಥವಾ ಯಾ- ಸುರು ಒಂದು ಕಾರ್ಯಕ್ಕೆ ಪಂಚಾಯತಿ ಒಂದು ನರೇಗಾ ನರೇಗಾ ಕಾ- ಕಾರ್ಯಕ್ರಮದಲ್ಲೇ ಅಲ್ಲಿ ಒಂದು ಶೆಡ್ ಅನ್ನ ಕಟ್ಕೊಟ್ಟಿದ್ದಾರೆ. ಅದೇ ರೀತಿ ಮುಂದೆನೂ ಒಂದೊಂದು ಶಾಶ್ವತವಾಗಿ ಒಂದು ಅಲ್ಲಿ ವ್ಯವಸ್ಥೆಯನ್ನ ಮಾಡ್ಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಈಗ ಕಸ ಹಾಕ್ತಾ ಇದೀರ ಅಂದ್ರಲ್ಲ, ಈ ಕಸ ಹಾಕೋದನ್ನ ನಿಲ್ಲಿಸಿ ಅಂತ ಏನಾದ್ರು ಈ ಮುಂಚೆ ಏನಾದ್ರು ಇವ್ರಿಗೆ ಮನವಿ ಕೊಟ್ಟಿದ್ರ?
ಆ ಮುಂಚೆ ಇವ್ರು ಆಲೇ ಒಂದೂವರೆ ವರ್ಷದಲ್ಲೇ ನಾವು ಕ- ಮನವಿನ ಕೊಟ್ಟಿದೀವಿ. ಅವರು ಇನ್ನೊಂದು ಬೇರೆ ಕಡೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದಾರೆ. ಆದ್ರೆ ಬಂದ್ ಪಿ ಡಿ ಚೇಂಜ್ ಆದಂಗ ಆದಂಗೆ ನಾನು ಈಗ ಬಂದಿದ್ದೀನಿ, ನಾನು ಈಗ ಬಂದಿದ್ದೀನಿ ಅಂತ ಬರೀ ಹೇಳ್ಕೊಂಡ್ ಬರ್ತಾನೆ ಇದಾರೆ ಇವತ್ತುವರೆಗೂ. ಇನ್ನೇನು ಮಾಡಕ್ಕಾಗಲ್ಲ ಇಲ್ಲಿಗೆ ತ- ಇಲ್ಲಿ ನಾವು ಇನ್ನೇನು ಮಾಡಕ್ಕಾಗಲ್ಲ. ಹೆಣಗಳನ್ನ ತಂದು ನಾವ್ ಇಲ್ಲೇ ಪಂಚಾಯತಿ ಮುಂದೆ ಕೂತ್ಕೊಂಡ್ಬೇಕಾಗತ್ತೆ ಅಂತ ನಾವೆಲ್ಲ ತೀರ್ಮಾನ ಮಾಡ್ಕೊಂಡಿದೀವಿ. ಇವತ್ತು ಏನ್ ಸತ್ತಿದ್ದಾರೆ ಅವರ ಅಂತ್ಯ ಸಂಸ್ಕಾರ ಮಾಡಿ ಬಂದು ನೆಕ್ಸ್ಟ್ ಯಾರ ಸತ್ತು ಇಲ್ಲಿಗೆ ತಂದು ಶಾಶ್ವತ ಪರಿಹಾರ ಸಿಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಹಣ ತಂದು ಇಲ್ಲೇ ಪಂಚಾಯತಿ ಮುಂದೆ ಕೂತ್ಕೊಬೇಕಾಗುತ್ತೆ ತಿಳಿಸ್ತಾ ಇದೀವಿ.